Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ.
ಕೇಳಿದ ತಕ್ಷಣನೇ ಒಂಥರ ನಮ್ಮ ಯೋಚನೆಗಳನ್ನೇ ಪ್ರಶ್ನೆ ಮಾಡುತ್ತೆ ಅಲ್ವಾ?
ಹೌದು ಹೌದು, ಖಂಡಿತ. ಇದ್ರ ಉದ್ದೇಶವೇ ಅದು ಅಂತ ಅನಿಸುತ್ತೆ. ಅಂದ್ರೆ ನಾವೇನ್ ನೋಡ್ತೀವೋ ಅದರ ಆಚೆಗೂ ಏನೋ ಇದೆ ಅಂತ ತೋರಿಸೋದು.
ಹ್ಮ್ ಮೊದಲನೇ ಸಾಲೆ ನೋಡಿ, ಬೆಟ್ಟಕ್ಕೆ ಸಾರವಿಲ್ಲೆಂಬರು ತರುಗಳು ಹುಟ್ಟುವ ಪರಿ ಇನ್ನೆಂತಯ್ಯ. ಅಂದ್ರೆ ಬೆಟ್ಟ ಅಂದ್ರೆ ಏನು? ಬರೀ ಕಲ್ಲು ಮಣ್ಣು, ಅದ್ರಲ್ಲಿ ಜೀವ ಇಲ್ಲ, ಸಾರವೇ ಇಲ್ಲ ಅಂತ ಅನ್ಕೋತೀವಿ ನಾವು.
ಸರಿ,
ಅದೇ ಅದ್ರಲ್ಲೇ ಮರಗಳು ಹುಟ್ಟುತ್ತಾವಲ್ಲ, ಅದು ಹೇಗೆ ಸಾಧ್ಯ ಅಂತ ಪ್ರಶ್ನೆ.
ಕರೆಕ್ಟ್. ಮೊದಲನೇ ಸಾಲಲ್ಲಿ ಅಕ್ಕ ಒಂದು ಸ್ಪಷ್ಟವಾದ ವಿರೋಧಾಭಾಸವನ್ನ ನಮ್ಮ ಮುಂದೆ ಇಡ್ತಾಳೆ.
ಹ್ಮ್ ಆ
ಸಾರ ಅಂದ್ರೆ ಬರೀ ಮಣ್ಣಿನ ಫಲವತ್ತತೆ ಅಷ್ಟೇ ಅಲ್ಲ, ಅದು ಅದೊಂದು ಒಳಗಿನ ಶಕ್ತಿ, ಜೀವಾಳ ಇದ್ದ ಹಾಗೆ. ಬೆಟ್ಟ ಹೊರಗಿಂದ ನೋಡಕ್ಕೆ ಒಂಥರ ಜಡ ಅಲ್ವಾ?
ಹೌದು,
ಆದ್ರೆ ಅದು ಜೀವವನ್ನ ಕೊಡುತ್ತೆ, ಮರಗಳನ್ನ ಬೆಳೆಸುತ್ತೆ. ಆ ಶಕ್ತಿ ಇದೆಯಲ್ಲ, ಅದು ಸಾಮಾನ್ಯ ಗ್ರಹಿಕೆಗೆ ಒಂದು ಸವಾಲು. ಹ್ಮ್
ಪ್ರಕೃತಿಯಲ್ಲೇ ಉತ್ತರ ಇದೆ ಅಂತ ತೋರಿಸ್ತಾ ಇದ್ದಾರೆ.
ಹೌದು, ಪ್ರಕೃತಿಯನ್ನೇ ಉದಾಹರಣೆಯಾಗಿ ತಗೊಂಡು ನಮ್ಮ ಯೋಚನೆಗಳನ್ನೇ ಬದಲಾಯಿಸಕ್ ಹೇಳ್ತಿದ್ದಾರೆ.
ಇದೇ ತರಹ ಮುಂದಿನ ಸಾಲು ಕೂಡ, ಇದ್ದಲಿಗೆ ರಸವಿಲ್ಲೆಂಬರು ಕಬ್ಬುನ ಕರಗುವ ಪರಿ ಇನ್ನೆಂತಯ್ಯ. ಇದ್ದಿಲು ಅಂದ್ರೆ ಸುಟ್ಟು ಕರ್ಕಲಾದ ವಸ್ತು, ಅದರಲ್ಲಿ ಏನು ರಸ ಇರುತ್ತೆ ಅಂತ ಅನ್ಕೋತಾರೆ.
ಹೌದು, ರಸ ಅಂದ್ರೆ ಜೀವಸತ್ವ ಅಂತ.
ಆದ್ರೆ
ಅಷ್ಟು ಗಟ್ಟಿ ಕಬ್ಬಿಣನೇ ಕರಗಿಸೋ ಶಕ್ತಿ ಅದಕ್ಕೆಲ್ಲಿಂದ ಬಂತು?
ಎಕ್ಸಾಕ್ಟ್ಲಿ, ಇಲ್ಲಿ ರಸ ಅನ್ನೋದಕ್ಕೆ ಬರೀ ಸತ್ವ ಅಂತ ಮಾತ್ರ ಅಲ್ಲ, ಅದ್ರೊಳಗಿರೋ ಶಕ್ತಿ, ಸಾಮರ್ಥ್ಯ ಅಂತಾನೂ ಅರ್ಥ ಮಾಡ್ಕೋಬಹುದು. ಒಣಗಿದೆ, ನಿರುಪಯುಕ್ತ ಅಂತ ಕಾಣೋ ಇದ್ದಿಲು, ಆದ್ರೆ ಅದ್ರೊಳಗ ಅಡಗಿರೋ ಆ ಉಷ್ಣ ಇದೆಯಲ್ಲ, ಅದರಿಂದ ಕಬ್ಬಣನೇ ಕರಗುತ್ತೆ.
ಹ್ಮ್ ಹೌದು,
ಇದು ಮತ್ತೆ ಅದೇ ವಿಷಯಕ್ಕೆ ಬರುತ್ತೆ, ಒಳಗಿನ ನೋಟಕ್ಕೆ ಮೋಸ ಹೋಗ್ಬೇಡಿ, ಒಳಗಿನ ಶಕ್ತಿಯನ್ನ ಗಮನಿಸಿ ಅಂತ.
ವಸ್ತುಗಳ ನಿಜವಾದ ಬೆಲೆ ಹೊರಗಡೆ ಕಾಣೋದ್ರಲ್ಲಿಲ್ಲ, ಒಳಗಡೆ ಇರೋದ್ರಲ್ಲಿದೆ ಅಂತ.
ಹೌದು ಹೌದು, ಅದರ ಅಂತರ್ಗತ ಗುಣದಲ್ಲಿ. ಈ ಎರಡು ಉದಾಹರಣೆಗಳು ಪ್ರಕೃತಿಯ ವಸ್ತುಗಳ ಬಗ್ಗೆ ಆಯ್ತು. ಆದ್ರೆ ವಚನದ ಕೊನೆಗೆ ಬರೋ ಪ್ರಶ್ನೆ ಇದೆಯಲ್ಲ, ಅದು ನೇರವಾಗಿ ಅಕ್ಕನ ವೈಯಕ್ತಿಕ ಅನುಭವಕ್ಕೆ, ಆಧ್ಯಾತ್ಮಿಕತೆಗೆ ಸಂಬಂಧಿಸಿದ್ದು ಅನ್ಸುತ್ತೆ.
ಹ್ಮ್
ಎನೆಗೆ ಕಾಯವಿಲ್ಲೆಂಬರು ಚೆನ್ನ ಮಲ್ಲಿಕಾರ್ಜುನ ನೊಲಿವ ಪರಿ ಇನ್ನೆಂತಯ್ಯ. ಇದರಲ್ಲಿ ಒಂಥರ ನೋವಿದೆ, ಸ್ವಲ್ಪ ಆಕ್ರೋಶನೂ ಇದೆ ಅಲ್ವಾ, ಜೊತೆಗೆ ನಂಬಿಕೆನೂ ಇದೆ.
ಖಂಡಿತವಾಗಿಯೂ ಇದು ವಚನದ ಬಹಳ ಮುಖ್ಯವಾದ ಭಾಗ ಅಂತ ನನಗನ್ಸುತ್ತೆ. ಎನಗೆ ಕಾಯವಿಲ್ಲ ಅನ್ನೋದಕ್ಕೆ ಆ, ಬೇರೆ ಬೇರೆ ಅರ್ಥಗಳನ್ನ ನಾವು ಯೋಚನೆ ಮಾಡ್ಬೋದು. ಒಂದು ಬಹುಶಃ ಲೋಕದ ಜನ ಅವಳ ದಿಗಂಬರತ್ವ ನೋಡಿ ಇವಳಿಗೆ ದೇಹದ ಹಂಗೆ ಇಲ್ಲ, ಲಜ್ಜೆ ಮೀರಿದವಳು ಅಂತ ಮಾತಾಡ್ತಿದ್ರು
ಆ ಆ ಅರ್ಥದಲ್ಲಿ ಇರ್ಬೋದಾ?
ಇರ್ಬೋದು. ಇನ್ನೊಂದು ಇನ್ನಷ್ಟು ಆಳವಾದ ಅರ್ಥ ಅಂದ್ರೆ, ಕೆಲವು ಆಧ್ಯಾತ್ಮಿಕ ಪಂಥಗಳು ಇದಾವಲ್ಲ, ಅವು ದೇಹವನ್ನ ಒಂದು ಬಂಧನ, ಒಂದು ಅಡ್ಡಿ, ಅದು ಮುಖ್ಯ ಅಲ್ಲ ಅಂತ ಪರಿಗಣಿಸುತ್ತವೆ.
ಹ್ಮ್
ಆ ತೀವ್ರ ವೈರಾಗ್ಯದ ನಿಲುವು.
ಓ, ಹಾಗಾದ್ರೆ ಅಕ್ಕ ಈ ಎರಡೂ ಅಭಿಪ್ರಾಯಗಳನ್ನು ಪ್ರಶ್ನೆ ಮಾಡ್ತಿದ್ದಾಳೆ ಅಂತಾನ? ದೇಹ ಆಧ್ಯಾತ್ಮಕ್ಕೆ ಅಡ್ಡಿ ಅನ್ನೋ ವಾದವನ್ನೇ ಒಪ್ತಿಲ್ವಾ?
ಹೌದು, ನಿಖರವಾಗಿ ಆ ವಾದವನ್ನೇ ತಿರುಗಿಸಿ ಕೇಳ್ತಿದ್ದಾಳೆ ಅಕ್ಕ. ಸರಿ, ನೀವು ಹೇಳಿದ ಹಾಗೆ ನಂಗೆ ಕಾಯವೇ ಇಲ್ಲ ಅನ್ಕೊಳ್ಳಿ, ಅಥವಾ ಈ ದೇಹ ಮುಖ್ಯನೇ ಅಲ್ಲ ಅನ್ಕೊಳ್ಳಿ.
ಹ್ಮ್
ಹಾಗಾದ್ರೆ ನನ್ನ ಒಡೆಯ, ನನ್ನ ಚನ್ನಮಲ್ಲಿಕಾರ್ಜುನ, ಅವನ ಒಲವನ್ನ, ಅವನ ಪ್ರೀತಿಯನ್ನ ನಾನು ಅನುಭವಿಸ್ತಾ ಇರೋದು ಹೇಗೆ?
ಆಹಾ
ಆ ದೈವಿಕ ಅನುಭೂತಿ ಇದೇ ದೇಹದ ಮೂಲಕ ತಾನೇ ಆಗ್ತಿರೋದು ಅಂತ ನೇರವಾಗಿ ಕೇಳ್ತಿದ್ದಾಳೆ.
ಹೌದು, ಇದು ದೇಹವನ್ನ ಕಡೆಗಣಿಸೋ ತತ್ವಗಳಿಗೆ ಒಂಥರ ದಿಟ್ಟ ಉತ್ತರ ಅಲ್ವಾ?
ಖಂಡಿತ. ಅಕ್ಕನ ಪ್ರಕಾರ ದೇಹ ಅನ್ನೋದು ದೈವಾನುಭವಕ್ಕೆ ಅಡ್ಡಿ ಅಲ್ಲವೇ ಅಲ್ಲ, ಬದಲಾಗಿ ಅದೊಂದು ಸಾಧನ, ಒಂದು ಮಾಧ್ಯಮ. ಇದು ಅವಳ ಅನುಭಾವಿಕ ಆಧ್ಯಾತ್ಮಿಕತೆಯನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಅನುಭವಕ್ಕೆ ಪ್ರಾಧಾನ್ಯತೆ ಕೊಡೋದು.
ಓಹೋ, ಅಂದ್ರೆ ಬೆಟ್ಟದಲ್ಲಿ ಸಾರ ಇಲ್ಲ ಅನ್ನೋದು ತಪ್ಪು, ಇದ್ದಿಲ್ಲಲ್ಲಿ ರಸ ಇಲ್ಲ ಅನ್ನೋದು ತಪ್ಪು. ಹಾಗೆಯೇ ದೇಹ ದೈವಾನುಭವಕ್ಕೆ ಅಡ್ಡಿ ಅಥವಾ ಅಯೋಗ್ಯ ಅನ್ನೋದು ಕೂಡ ಅಷ್ಟೇ ತಪ್ಪು. ಇದು ಅಕ್ಕನ ವಾದ.
ಹೌದು,
ಇದು ಆ ಕಾಲಕ್ಕೆ ತುಂಬಾ ಕ್ರಾಂತಿಕಾರಿ ನಿಲುವಲ್ವಾ?
ನಿಸ್ಸಂದೇಹವಾಗಿ. ಆ ಕಾಲದ ಸಮಾಜದಲ್ಲಿ, ಧಾರ್ಮಿಕ ಚೌಕಟ್ಟಿನಲ್ಲಿ, ಅದರಲ್ಲೂ ಒಬ್ಬ ಮಹಿಳೆಯಾಗಿ ದೇಹದ ಬಗ್ಗೆ ಇಷ್ಟು ಪಾಸಿಟಿವ್ ಆಗಿ, ಇಷ್ಟು ದೃಢವಾಗಿ ಮಾತಾಡೋದು ಸಾಮಾನ್ಯ ಅಲ್ಲ. ಅಕ್ಕ ಬರೀ ಸಾಮಾಜಿಕ ಕಟ್ಟುಪಾಡುಗಳನ್ನಷ್ಟೇ ಅಲ್ಲ, ಕೆಲವು ಗಟ್ಟಿಯಾದ ಆಧ್ಯಾತ್ಮಿಕ ನಂಬಿಕೆಗಳನ್ನೂ ಪ್ರಶ್ನೆ ಮಾಡ್ತಾಳೆ. ತನ್ನ ಸ್ವಂತ ಅನುಭವವನ್ನೇ ಸಾಕ್ಷಿಯಾಗಿ ಇಡ್ತಾಳೆ.
ಹ್ಮ್
ಈ ವಚನದ ಪ್ರಶ್ನೆಗಳು ಉತ್ತರ ಕೇಳ್ತಿಲ್ಲ, ಬದಲಿಗೆ ಪ್ರಶ್ನೆಗಳಲ್ಲೇ ಉತ್ತರ ಇದೆ. ಪ್ರಶ್ನಿಸುವುದರ ಮೂಲಕವೇ ಸತ್ಯವನ್ನು ಹೇಳ್ತಾ ಇದ್ದಾಳೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಏನ್ ತಿಳಿಬೋದು ಇದ್ರಿಂದ? ಅಂದ್ರೆ ಮೇಲ್ನೋಟಕ್ಕೆ ತೀರ್ಮಾನ ಮಾಡಬೇಡಿ ಅಂತಾನಾ?
ಹೌದು, ಪ್ರಕೃತಿಯಲ್ಲಿ ಆಗ್ಲಿ ಮನುಷ್ಯರಲ್ಲಿ ಆಗ್ಲಿ ಒಳಗಡೆ ಅಡಗಿರೋ ಶಕ್ತಿಗಳನ್ನ, ಸಾಮರ್ಥ್ಯಗಳನ್ನ ಗುರುತಿಸಿ ಅಂತ ಹೇಳುತ್ತೆ ಈ ವಚನ.
ದೇಹವೂ ಸೇರಿದ ಹಾಗೆ ನಮ್ಮ ಅಸ್ತಿತ್ವದ ಪ್ರತಿಯೊಂದು ಭಾಗ ಕೂಡ ದೈವಿಕತೆಗೆ ಹೊರತಲ್ಲ ಅಂತ.
ಖಂಡಿತ. ಮೇಲ್ನೋಟಕ್ಕೆ ಏನ್ ಕಾಣುತ್ತೋ ಅದನ್ನು ಮೀರಿ ಯೋಚನೆ ಮಾಡಿ. ಬೆಟ್ಟದ ಆಚೆಗಿನ ಶಕ್ತಿ, ಇದ್ದಿಲಿನೊಳಗಿನ ಶಕ್ತಿ.
ಹ್ಮ್ ಹಾಗೆಯೇ ದೇಹದ ಮೂಲಕವೂ.
ಹಾಗೆಯೇ ಆಧ್ಯಾತ್ಮಿಕವಾಗಿ ಕಡೆಗಣಿಸಲ್ಪಟ್ಟಿದೆ ಅಂತ ಅನ್ಕೊಂಡಿರೋ ದೇಹದ ಮೂಲಕನೂ ದೇವರ ಒಲವನ್ನ ಅನುಭವಿಸಬಹುದು. ಇದು ಅಕ್ಕನ ಅನುಭವ ಜಗತ್ತಿನ ಒಂದು ಸಣ್ಣ ಪರಿಚಯ.
ನಿಜಕ್ಕೂ ಅದ್ಭುತ. ಇಷ್ಟು ಸರಳವಾದ ದಿನನಿತ್ಯದ ಉದಾಹರಣೆಗಳನ್ನ ಬಳಸಿ ಇಷ್ಟು ಆಳವಾದ ವಿಷಯಗಳನ್ನ ಹೇಳೋ ವಚನಗಳ ಶಕ್ತಿನೇ ಬೇರೆ.
ಖಂಡಿತ. ಈಗ ಕೇಳುಗರಿಗೊಂದು ಯೋಚನೆ ಬಿಟ್ಟೋಗೋದಾದ್ರೆ, ನಾವು ನಮ್ಮ ಜೀವನದಲ್ಲಿ, ನಮ್ಮ ಸುತ್ತಮುತ್ತ ಇದರಲ್ಲಿ ಸಾರ ಇಲ್ಲ, ಇವರಿಂದ ಏನೂ ಆಗಲ್ಲ, ಇದು ಸಾಧ್ಯನೇ ಇಲ್ಲ ಅಂತ ಅನ್ಕೋತೀವಲ್ಲ, ಆ ವಿಷಯಗಳನ್ನ ಅಥವಾ ವ್ಯಕ್ತಿಗಳನ್ನ ಅಕ್ಕನ ಈ ವಚನದ ದೃಷ್ಟಿಯಿಂದ ನೋಡಕ್ಕೆ ಪ್ರಯತ್ನ ಮಾಡಿದ್ರೆ ಆಗ ನಮ್ಮ ತಿಳುವಳಿಕೆಗೆ ಏನಾದರೂ ಹೊಸ ದಾರಿಗಳು ತೆರೆದುಕೊಳ್ಬಹುದಾ?
ಹ್ಮ್.
ತೋರಿಕೆಯ ಮಿತಿಗಳನ್ನ ಪ್ರಶ್ನಿಸೋದ್ರಿಂದ ನಮ್ಮ ಅನುಭವಗಳು ಹೇಗೆ ಬದಲಾಗಬಹುದು? ಇದನ್ನು ಸ್ವಲ್ಪ ಯೋಚನೆ ಮಾಡಬಹುದು.